ಯೂರೋ ಕಿಡ್ಸ್ ಅನ್ನೋದು ಬ್ರ್ಯಾಂಡ್ ಸರ್.
ಈ ಒಂದು ಯೂರೋ ಕಿಡ್ಸ್ ಮತ್ತು ಪ್ರಥಮ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಾನು ಇಲ್ಲಿಗೆ ಇವತ್ತು ಬಂದಿರೋದು ತುಂಬ ಖುಷಿಯಾಗುತ್ತೆ.
ಸರ್, ಇಲ್ಲಿ ಬಂದು ನಾವು ಕ್ವಾಲಿಟಿ ಒಂದು ಎಜುಕೇಷನ್ ಕೊಡ್ತಾ ಇದ್ದೀವಿ, ಅದು ಕಡಿಮೆ ಬೆಲೆಯಲ್ಲಿ.
ಬೇಸ್ ಸ್ಟಡೀಸ್ ಬೇಕು ಮಗುಗೆ ಅಂತ ಹುಡುಕ್ತಾ ಇರ್ತೀವಿ. ಸೊ ಆ ಒಂದು ಬೇಸಿಕನ್ನು ಒಂದು ಬೆಸ್ಟಾಗಿ ಪ್ರೊವೈಡ್ ಮಾಡ್ತಾ ಇದೆ ಲಕ್ಷ್ಮೀಪುರ ಯೂರೋ ಕಿಡ್ಸ್.
ಸೊ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಅಂದರೆ ಎಲ್ಲಿ ಬೇಕಾದ್ರೂ ಬರ್ತಾರೆ ಅಂತ ನಮ್ಮ ಸ್ಕೂಲೇ ಸಾಕ್ಷಿ ಸರ್.
ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಲಕ್ಷ್ಮೀಪುರದಲ್ಲಿರುವ ಯೂರೋ ಕಿಡ್ಸ್ ಶಾಲೆಯಲ್ಲಿ ಪ್ರಥಮ ಶಾಲಾ ವಾರ್ಷಿಕೋತ್ಸವ ಹಾಗೂ ಕರ್ನಾಟಕ ಜ್ಞಾನ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಆಯೋಜಿಸಲಾಗಿತ್ತು.
ಪ್ರೇಮದಿಂದಲೇ ಸಲಹು ಮಾತೆ, ನೀನು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಧನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀನು ಸನ್ಮತಿ ಸೌಖ್ಯದಾತೆ.
ಕರ್ನಾಟಕ ಜ್ಞಾನ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆದ ಕಾರ್ಯಕ್ರಮದ ಉದ್ಘಾಟನೆಗೆ ಸಾಯಿಬಾಬಾ ದೇವಾಲಯದ ಧರ್ಮದರ್ಶಿಗಳಾದ ರಘುನಂದನ್ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಚಲನಚಿತ್ರ ನಟರು ಹಾಗೂ ನಿರ್ಮಾಪಕರಾದ ಗಂಡಸಿ ಸದಾನಂದ ಸ್ವಾಮಿ ವಹಿಸಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಟ ಹಾಗೂ ನಿರ್ಮಾಪಕ ಸ್ಮೈಲ್ ಶಿವು, ಇಎಸ್ಐ ಆಸ್ಪತ್ರೆಯ ಡಾಕ್ಟರ್ ಪ್ರಕಾಶ್, ಬೆಂಗಳೂರು ಗ್ರಾಮಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ಎಂಎನ್ಆರ್ ಗ್ರೂಪ್ನ ಮಾಲೀಕರಾದ ತೇಜು, ಸ್ನೇಹಜೀವಿ ಸಂತೋಷ್, ಕೆಜೆಎಸ್ಸಿ ಟ್ರಸ್ಟ್ನ ಅಧ್ಯಕ್ಷರಾದ ಸುಧೀರ್ ಹಾಗೂ ಕಾರ್ಯದರ್ಶಿ ವಾಣಿ ಸುಧೀರ್ ಸೇರಿದಂತೆ ಇನ್ನಿತರ ಗಣ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಪರಿ ಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಬಹುದೇ. ಪರಿ ಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಬಹುದೇ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ನೀ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಆರು ಶಾಸ್ತ್ರವಾನೋದಿದರೇನು, ನೂರಾರು ಪುರಾಣ ಮುಗಿಸಿದರೇನು, ಸಾಧು ಸಜ್ಜನರ ಸಂಗಮ ಮಾಡದೆ, ಸಾಧು ಸಜ್ಜನರ ಸಂಗಮ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ಮುಕುತಿ.
ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವಿವಿಧ ಗಣ್ಯರು ವೇದಿಕೆಯಲ್ಲಿ ಯೂರೋ ಕಿಡ್ಸ್ ಶಾಲೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಇವತ್ತು ಕರ್ನಾಟಕ ಜ್ಞಾನಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ನಮ್ಮ ಲಕ್ಷ್ಮೀಪುರ ಗ್ರಾಮದಲ್ಲಿ ಯುರೋ ಕಿಡ್ಸ್ ಅಂತಕ್ಕಂಥ ಒಂದು ಭಾರತದಲ್ಲೇ ಹೆಸರಾಂತ ಒಂದು ಸಂಸ್ಥೆ, ಆ ಸಂಸ್ಥೆಯ ವತಿಯಿಂದ ಇಲ್ಲಿ ನಮ್ಮೂರಲ್ಲಿ ಒಂದು ಶಾಲೆಯನ್ನು ಮಾಡಿ ನಮ್ಮ ಹಳ್ಳಿ ಜನಾಂಗದ ಈ ಮಕ್ಕಳಿಗೆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಒಂದು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವ್ಯವಸ್ಥಿತವಾಗಿ ಈ ಶಾಲೆಯನ್ನು ಪ್ರಾರಂಭ ಮಾಡಿ ಒಂದು ವರ್ಷವನ್ನು ಪೂರೈಸಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪ್ರೀತಿಯ ಗೆಳೆಯ ಸ್ಮೈಲ್ ಶಿವು. ಸ್ಮೈಲ್ ಶಿವು ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ನಿಮಗೆ ದಿಗಂತ್ ಗೊತ್ತಿರಬೇಕು. ದಿಗಂತನ ನಾಯಕ ನಟನಾಗಿ ಮಾಡಿದಂಥ ನಿರ್ಮಾಪಕ, ನಿರ್ದೇಶಕ, ವಿಶೇಷ ಎಲ್ಲ ಸಾಕಷ್ಟು ಸಿನಿಮಾ ಧಾರಾವಾಹಿಗಳನ್ನು ನೋಡ್ತಾ ಇರ್ತೀರ. ಬಟ್ ಎಲ್ಲೂ ಅವ್ರು ಹೇಳ್ಕೊಳಲ್ಲ, ಎಲೆ ಮರೆಕಾಯಿ ಥರ ಸೇವೆ ಮಾಡ್ತಾನೆ ಇರ್ತಾರೆ.
ಇಷ್ಟು ಅವಕಾಶಗಳು ನಮಗಿರ್ಲಿಲ್ಲ, ಮತ್ತೆ ಇಷ್ಟು ಅನುಕೂಲತೆಗಳನ್ನ ಪಾಲಕರು ನಮ್ಗೆ ಕೊಡ್ತಾನೂ ಇರ್ಲಿಲ್ಲ. ಯಾಕೆಂತಂದ್ರೆ ನಾವೆಲ್ಲ ಹಳ್ಳಿಗಳಿಂದ ಬಂದಿರೋರು, ಸೊ ಅಷ್ಟೊಂದು ನಮಗೆ ಅನುಕೂಲತೆಗಳು ಇರ್ಲಿಲ್ಲ. ಆದ್ರೆ ಈಗಿನ ಮಕ್ಕಳಿಗೆ ಎಲ್ಲಾ ರೀತಿಯ ಅನುಕೂಲತೆಗಳಿದೆ, ಪಾಲಕರು ಅವ್ರಿಗೆ ಪ್ರೋತ್ಸಾಹವನ್ನ ಕೊಡ್ತಾರೆ, ಮಕ್ಕಳಿಗೂ ಕೂಡ ಅಷ್ಟೇ ಆಸಕ್ತಿ ಇದೆ. ಅವರಿಗೆ ಇರುವಂತ ಸ್ಟೇಜ್ ಫಿಯರ್ ಅನ್ನುವಂಥದ್ದು ಮಕ್ಕಳಿಗೆ ಇಲ್ಲವೇ ಇಲ್ಲ. ಈಗ ಅವ್ರು ಮಾಡೋ ನೃತ್ಯಗಳು, ಅವ್ರು ಮಾಡೋ ನಾಟಕಗಳು, ಈಗ ಡ್ರಾಮಾ ಜೂನಿಯರ್ಸ್ ಬರುತ್ತೆ, ಅದನ್ನೆಲ್ಲ ನೋಡಿದಾಗ ನಮ್ಗೆ ಅನ್ಸುತ್ತೆ ಬಹುಶಃ ಅವರಷ್ಟು ವಯಸ್ಸಲ್ಲಿ ಇದ್ದಾಗ ನಮ್ಗೆ ಸರಿಯಾದ ಶಬ್ದಗಳನ್ನು ಮಾತಾಡೋಕ್ಕೂ ಬರ್ತಿರ್ಲಿಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಜ್ಞಾನ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸಮಾಜ ಸೇವೆಗಾಗಿ 120 ಬಾರಿ ರಕ್ತದಾನ ಮಾಡಿ ಗಿನ್ನಿಸ್ ವಿಶ್ವ ದಾಖಲೆ ಮಾಡಿದ ಶ್ರೀಮತಿ ಮಧುರಾ ಅಶೋಕ್ ಕುಮಾರ್ ಅವರಿಗೆ 2024ನೇ ಸಾಲಿನ ಜ್ಞಾನ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸುಸಂದರ್ಭದಲ್ಲಿ ವಿಶೇಷವಾದಂತಹ ಒಂದು ಪ್ರಶಸ್ತಿಯನ್ನು ಅವರಿಗೆ ನೀಡಿ ಗೌರವಿಸಲಾಗ್ತಾ ಇದೆ.
ಸರ್, ಇವತ್ತು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಕ್ಲೀನ್ನೆಸ್ಸು, ನೀಟ್ನೆಸ್ಸು ತುಂಬ. ನಾನು ತುಂಬ ಸ್ಕೂಲ್ಗಳಿಗೆ ಹೋಗಿದ್ದೀನಿ, ತುಂಬ. ಯಾಕಂದರೆ ಇಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸಿಬ್ಬಂದಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಇದು ಪ್ರೀ ಸ್ಕೂಲ್ ಅಂದರೆ ನಮಗೆಲ್ಲ ಇದು ಇರಲಿಲ್ಲ ಪ್ರೀ ಸ್ಕೂಲು. ಯಾಕಂದರೆ ಇದು ಬೇಸಿಕ್, ಇದು ಈ ಒಂದು ಬೇಸಿಕಲ್ಲಿ ನಾವು ಏನು ಕಲಿತು ನಾವು ಮುಂದೆ ಹೋಗ್ತೀವೋ ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಮ್ಮ ಮೆಟ್ಲುಗಳು ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಮೆಟ್ಲು. ಈ ಒಂದು ಯುರೋ ಕಿಡ್ಸು ಮತ್ತು ಪ್ರಥಮ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಾನು ಇಲ್ಲಿಗೆ ಇವತ್ತು ಬಂದಿರೋದು ತುಂಬ ಖುಷಿಯಾಗುತ್ತೆ. ನಾನೆಲ್ಲ ಇಲ್ಲಿರೋ ಪೇರೆಂಟ್ಸ್ಗೆ ಏನು ಹೇಳ್ತೀನಿ ಅಂದರೆ, ಮಕ್ಕಳನ್ನ ಆದಷ್ಟು ನೀವು ಜಾಗೃತರಂದಿರಿ. ಮೊಬೈಲಿಂದನೂ ಇವಾಗ ಏನು ನಾವು ಬೆಳೆಸ್ತೀವೋ ಅದು ಮುಂದೆ ನಮಗೆ ಪೀಳಿಗೆಗೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಎಲ್ಲರೂ ಸಂಸ್ಕಾರವನ್ನು ಕಲಿಸ್ಬೇಕು. ನಿಮ್ಮ ತಂದೆ ತಾಯಿ ಮಕ್ಕಳಿಗೆ ಏನೇನು ನಾವು ಕಷ್ಟ ಬಿದ್ದಿದ್ವಿ, ನಿಮಗೆ ಸ್ಕೂಲಿಗೆ ಕಳಿಸೋದಿರ್ಬೋದು, ಬಟ್ಟೆ ಬರೀ ಏನು ಇಲ್ಲ ಅನ್ನೋದು ಏನೂ ಇಲ್ಲ, ಎಲ್ಲನೂ ತಂದೆ ತಾಯಿಗಳು ಅವರ ತಂದೆ ತಾಯಿಗಳು ಕೊಡಿಸ್ತಾರೆ. ಅದರಲ್ಲೂ ಇಂಥ ಎಜುಕೇಷನ್ ಯುರೋ ಕಿಡ್ಸ್ ಸ್ಕೂಲಲ್ಲಿ ಸೇರಿಸಿದ್ದಾರೆ ಅಂದರೆ ನಾವು ನಿಜವಾಗ್ಲೂ ಇವರಿಗೆ ನಾನು thanks ಹೇಳಬೇಕು, ಸುಧೀರ್ ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ. ಅವ್ರ ತಂದೆ ಕನಸಾಗಿತ್ತಂತೆ ಈ ಒಂದು ಸ್ಕೂಲ್ ಮಾಡಿದ್ದಾರೆ. ಇದು ಮೊದಲನೇ ವರ್ಷ ಯಶಸ್ವಿಯಾಗಿದೆ, ಇಲ್ಲಿ ನೋಡಿದರೆ ಗೊತ್ತಾಗ್ತಾ ಇದೆ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಮಟ್ಟದಲ್ಲಿ ಇದು ನಾನು ಬೆಳೀಲಿ. ನಾನು ಖಂಡಿತ ಇದರ ಓಪನಿಂಗ್ ಕೂಡ ನಾನು ಉದ್ಘಾಟನೆ ಕೂಡ ನಾನು ಹೋಗಿದ್ದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಮಕ್ಕಳಿಗೆ ಕೂಡ ಒಳ್ಳೆಯದಾಗಲಿ. ತಂದೆ ತಾಯಿ ಆದಷ್ಟು ಜಾಗೃತರಾಗಿರಿ, ಮಕ್ಕಳ ಮೇಲೆ ನಿಗಾವಹಿಸಿ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೀನಿ. Thank you so much sir.
ಜೊತೆಗೆ ಶಾಂತಿ ಸುವ್ಯವಸ್ಥೆಯನ್ನ ಗುರುತಿಸಿ ಸಾಯಿಬಾಬಾ ದೇವಸ್ಥಾನದ ಧರ್ಮದರ್ಶಿಗಳಾದ ರಘುನಂದನ್ ರವರಿಗೆ ಮತ್ತು ಸಮಾಜ ಸೇವೆ ಗುರುತಿಸಿ ಬನವಾಸಿ ಕನ್ನಡಿಗ ಪ್ರಶಸ್ತಿ ವಿಜೇತರಾದ ರಂಗಸ್ವಾಮಿ ಅವರಿಗೆ ಕರ್ನಾಟಕ ಜ್ಞಾನ ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 2024ನೇ ಸಾಲಿನ ಜ್ಞಾನ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊದಲನೇ ವಾರ್ಷಿಕೋತ್ಸವ ನಡೀತಾ ಇದೆ ಯುರೋ ಕಿಡ್ಸ್ ಕಡೆಯಿಂದ. Heartly congratulation to everyone. ಇವತ್ತು ನನ್ನ ಮಗ ಕೂಡ ಇಲ್ಲೇ LKGಯನ್ನು ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕಾಮನ್ ಆಗಿ ನಾವು ಈ ಒಂದು ಸರ್ಕಲಲ್ಲಿ, ಲಕ್ಷ್ಮೀಪುರ ಸರ್ಕಲಲ್ಲಿ ಬೇಸನ್ನು ಹುಡುಕ್ತಾ ಇರ್ತೀವಿ. ಅಂದರೆ ಬೇಸ್ ಸ್ಟಡೀಸ್ ಬೇಕು ಮಗುಗೆ ಅಂತ ಹುಡುಕ್ತಾ ಇರ್ತೀವಿ. ಸೊ ಆ ಒಂದು ಬೇಸಿಕನ್ನು ಒಂದು ಬೆಸ್ಟಾಗಿ ಪ್ರೊವೈಡ್ ಮಾಡ್ತಾ ಇದೆ ಲಕ್ಷ್ಮೀಪುರ ಯುರೋ ಕಿಡ್ಸ್. ಸೊ ನನ್ನ ಮಗನಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟ್ಸನ್ನು ಕಂಡಿಟ್ಟಿದ್ದೀನಿ. ಹಾಗೆಯೇ ಅವನು ಸರಿಯಾದ ರೀತಿಯಲ್ಲಿ ವರ್ಡ್ಸನ್ನು ಫಾರ್ಮ್ ಮಾಡಿ ಓದ್ತಾ ಇರ್ಬೋದು ಅಥವಾ ಸೆಂಟೆನ್ಸನ್ನು ರೀಡ್ ಮಾಡ್ತಾ ಇರ್ಬೋದು. ಹಾಗೆ ಮೋರ್ ಎವರ್ ಅವನ ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು, ಇದೆಲ್ಲ ಕೂಡ ಡೆವಲಪ್ಮೆಂಟ್ ಆಗಿದೆ. ಸೊ ಇಂಡಿವಿಜುವಲ್ಗೆ ಇಂಪಾರ್ಟೆನ್ಸನ್ನು ಕೊಡ್ತಾ ಇರೋದ್ರಿಂದ I can say Euro Kids is a best.
Mandrew ಸಾಹೇಬರ ಒಪ್ಪಂದದ ಪ್ರಕಾರ ಕಪ್ಪ ಕೇಳಲು ಬಂದಿದ್ದೇನೆ.
ಕಿತ್ತೂರಿನ ವೀರ ಮಹಿಳೆ ರಾಣಿ ಚೆನ್ನಮ್ಮ ಕಪ್ಪು ತಿನ್ನಲು ಬಿಟ್ಟಿದ ತಪ್ಪಿಗೆ ಕೋಲಿಯನ್ನು ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನನ್ನ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಜೊತೆ ಉಂತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಡ್ತೀರಾ, ಹೊರ ಹೊತ್ತೀರಾ, ಅಥವಾ ದಣಿದವರಿಗೆ ಅಂಬಲಿಗಾಯಿಸಿ?
ಕೊಟ್ಟಿರಾ, ಇವಾಗ ಏಕೆ ಕೊಡಬೇಕು ಕಪ್ಪ?
ಏ ಚೆನ್ನಮ್ಮ, ಇನ್ಸರ್ಟ್ ಇನ್ಸರ್ಟ್.
ನಡಗಿ ಸಾಯಬೇಡ, ಕುಳಿತುಕೋ.
ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟು ಗುಣ.
ಇಂಥ ಜಂಬದಿಂದ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದ ಅಲ್ಲ, ವಂಚನೆಯಿಂದ. ಮೈಸೂರು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತು ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಗ್ಗಲು ನಿಂತಿರುವ ನರಿಯ ಜಾತಿಯಲ್ಲವೇ ನೀವು? ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವವರ ನಾಲಿಗೆ ಸೇಳಿ ಹೋದಿತು. ಕಿತ್ತೂರು ತಾತ ಮುತ್ತಾತನ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ತಲೆಗೆ ಕೆಂಪು ಮೂತಿಗಳೇ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದ.
ವಿಶೇಷ ಅಂದ್ರೆ ಶಾಲಾ ಮಕ್ಕಳುಗಳಿಗೆ ಸ್ಫೂರ್ತಿ ತುಂಬುವ ದೃಷ್ಟಿಯಿಂದ ವಿಶ್ವ ಭರತನಾಟ್ಯ ಸ್ಪರ್ಧೆಯಲ್ಲಿ ಭಾರತದಿಂದ ಪ್ರತಿನಿಧಿಸಿ ಕಂಚಿನ ಪದಕ ಪಡೆದು ದೇಶಕ್ಕೆ ಕೀರ್ತಿ ತಂದ ಕುಮಾರಿ ಸಮನ್ವಿ ಭರತನಾಟ್ಯದ ಮೂಲಕ ಶಾಲಾ ಮಕ್ಕಳುಗಳನ್ನು ಮನೋರಂಜಿಸಿದ್ದು ವಿಶೇಷವಾಗಿತ್ತು.
ನಮಸ್ಕಾರ, ನನ್ನ ಹೆಸರು ಸುಧೀರ್ ಅಂತ. ಕರ್ನಾಟಕ ಜ್ಞಾನಸೇವಾ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಯೂರೋ ಕಿಡ್ಸ್ ಅಂತ ಒಂದು ಶಾಲೆಯನ್ನು ಪ್ರಾರಂಭಿಸಿದ್ದೇವೆ. ಮತ್ತು ಇಲ್ಲಿ ಇವತ್ತಿನ ದಿನವನ್ನು ನಾವು ಪ್ರಥಮ ಶಾಲಾ ವಾರ್ಷಿಕೋತ್ಸವ ಅಂತ ಮಾಡ್ತಾ ಇದ್ದೇವೆ ಈ ಒಂದು ಲಕ್ಷ್ಮೀಪುರ ಗ್ರಾಮದಲ್ಲಿ. ಪ್ರಥಮ ಶಾಲಾ ವಾರ್ಷಿಕೋತ್ಸವದ ಮುಖ್ಯ ಉದ್ದೇಶ ಅಂತಂದರೆ ಮಕ್ಕಳಿಗೆ ಮನೋರಂಜನೆ ಸಿಗಬೇಕು. ಅದೇ ಥರ ನಮ್ಮ ಪೇರೆಂಟ್ಸ್ ಅವರಿಗೆ ಒಂದು ಉತ್ಸಾಹ ಅಥವಾ ಖುಷಿ, ಮಕ್ಕಳಲ್ಲಿ ಅವರು ಆಡೋದು, ಒಂದು ನಲಿಯೋದು ಒಂದು ಕಂಡಾಗ ಪೇರೆಂಟ್ಸ್ ಆಟೋಮೆಟಿಕ್ಲಿ ಅವರು ಖುಷಿ ಪಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟು ನಾವು ಪ್ರಥಮ ಶಾಲಾ ವಾರ್ಷಿಕೋತ್ಸವವನ್ನು ಮಾಡಿದ್ದೇವೆ ಇವತ್ತು. ಸರ್, ಇಲ್ಲಿ ಬಂದು ನಾವು ಕ್ವಾಲಿಟಿ ಒಂದು ಎಜುಕೇಷನ್ ಕೊಡ್ತಾ ಇದ್ದೀವಿ, ಅದು ಕಡಿಮೆ ಬೆಲೆಯಲ್ಲಿ. ಈ ಒಂದು ಗ್ರಾಮಾಂತರ, ಏಕೆಂದರೆ ಬೆಂಗಳೂರು ಗ್ರಾಮಾಂತರಕ್ಕೆ ಒಂದು nelamangala ಹತ್ರ ಇರೋ ಒಂದು ಪ್ರದೇಶದಲ್ಲಿ ನಾವು ಅತ್ಯುತ್ತಮ ಎಜುಕೇಷನ್ ಅಂದರೆ ಕ್ವಾಲಿಟಿ ಎಜುಕೇಷನ್. ಯೂರೋ ಕಿಡ್ಸ್ ಅನ್ನೋದು ಬ್ರ್ಯಾಂಡ್ ಸರ್. ಯಾಕೆಂತಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅಲ್ಲೂ 100ರಿಂದ 150 ಸ್ಕೂಲ್ ಇದೆ. ಅದರಲ್ಲಿ ನಾವು ಒಂದು ಗ್ರಾಮಾಂತರ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಮಕ್ಕಳಿಗೆ, ಸುತ್ತಮುತ್ತಲ ಒಂದು ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್, ಅದು ಕಡಿಮೆ ಬೆಲೆಯಲ್ಲಿ. ಸೊ ಅದಕ್ಕೋಸ್ಕರ ನಾವು ಈ ಒಂದು ಪ್ರದೇಶವನ್ನು ಸೆಲೆಕ್ಟ್ ಮಾಡ್ಕೊಂಡು ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಅದೇ ಥರ ಪೇರೆಂಟ್ಸ್ ಇರ್ಬೋದು, ಭಾಳ ಸಪೋರ್ಟಿಂಗ್ ಮಾಡ್ತಾ ಇದ್ದಾರೆ ನಮಗೆ, ಹೆಚ್ಚೆಚ್ಚು ಮಕ್ಕಳನ್ನು ಇದು ಮಾಡ್ತಾ ಇದ್ದಾರೆ. ಆಲ್ರೆಡಿ ಫಸ್ಟ್ ಇಯರ್ ನಮಗೆ ಒಳ್ಳೆ ನಂಬರ್ಸ್ ಇದೆ. ಮತ್ತು ಈವಾಗಲೂ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ, ಯಾಕೆಂದರೆ ನಮಗೆ ಇಲ್ಲಿ ನಾವು ಏನಪ್ಪ ಅಂದರೆ ಒಂದು ಡಿಸ್ಕೌಂಟ್ ಒಂದು ಆಫರ್ ಕೊಡ್ತಾ ಇದ್ದೀವಿ, ಅರ್ಲಿ ಬರ್ಡ್ ಆಫರ್ ಅಂತ ಇದೆ, ಪ್ಲಸ್ ವೋಚರ್ಸ್ ಅಂತ ಆಫರ್ ಇದೆ. ಅದ್ರ ಮತ್ತೆ ಇನ್ನೊಂದು ಉದ್ದೇಶ ಏನಪ್ಪ ಅಂತಂದರೆ ಈ ಒಂದು ಕರ್ನಾಟಕ ಜ್ಞಾನಸೇವಾ ಟ್ರಸ್ಟ್ ಅನ್ನೋದು it's not only education. So ಇಲ್ಲಿ ಸಮಾಜ ಸೇವೆ ಅನ್ನೋದು ನಾವು ನೋಡ್ತೀವಿ. ಸಮಾಜ ಸೇವೆ, ಯಾರು ಸಮಾಜ ಸೇವೆ ಮಾಡಿದ ಅವ್ರಿಗೊಂದು ಗೌರವವನ್ನು ಕೊಡ್ತೀವಿ. ಅದೇ ರೀತಿ ಸಮಾಜ ಜ್ಞಾನ ಸೇವಾ ಪ್ರಶಸ್ತಿ ಅಂತ ಪ್ರತಿ ವರ್ಷವೂ ನಾವು ಕೊಡ್ತಾ ಇದ್ದೀವಿ. ಇದೇ ಥರ ಇವತ್ತ ಎರಡನೇ ವರ್ಷದ ಪ್ರಯುಕ್ತ ನಾವು ಸಮಾಜ ಸೇವೆಯಲ್ಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಅಥವಾ ಸಾಹಿತ್ಯ ಕ್ಷೇತ್ರದಲ್ಲಿ ಯಾರು ಅಥವಾ ಸಿನಿಮಾ ರಂಗದಲ್ಲಿ ಯಾರ್ಯಾರು ಒಂದು ಒಳ್ಳೆ ಉತ್ತಮ ಸೇವೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಅದೇ ಥರ ಪ್ರಶಸ್ತಿ, ಜ್ಞಾನ ಸೇವಾ ಪ್ರಶಸ್ತಿ ಅಂತ ನಾವು ಇವತ್ತು ಕೊಡ್ತಾ ಇದ್ದೀವಿ. ನಮ್ಮ ಶಾಲೆ ಬಂದು ಒಂದು ಅತ್ಯುತ್ತಮವಾದ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆ ಒಳಾಂಗಣ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಒಳ್ಳೆ ನ್ಯಾಚುರಲ್ ಬೆಳಕಾಗಲಿ ಇದಾಗಲಿ ಒಳ್ಳೆ ಅತ್ಯುತ್ತಮವಾಗಿ ನಮಗೆ ಮಕ್ಕಳಿಗೆ ಸಿಗುತ್ತೆ. ಅದೇ ಥರ ವಿಶಾಲವಾದಂಥ ಒಂದು ಗ್ರೌಂಡ್ ಇದೆ. ಸೊ ಮತ್ತು ಯಾವುದೇ ರೀತಿ ಸೇಫ್ಟಿ ಮೆಜರ್ ಅಂತ ನಾವು ಎಲ್ಲರ್ಕಿಂತ ಎಲ್ಲ ಸ್ಕೂಲಿಂದ ಸೇಫ್ಟಿ ಮೆಜರ್ ಹೈಯಾಗಿ ನಾವು ತೊಗೊಂಡಿದ್ದೀವಿ. ಮಗು ಎಲ್ಲೇ ಇದಾಗೋದಾಗಲಿ ಏನೂ ಆಗಲ್ಲ. ಸೊ ಇದರಿಂದ ಒಳ್ಳೆ ನಮ್ಮ ಪೇರೆಂಟ್ಸ್ ಫೀಡ್ಬ್ಯಾಕ್ ಭಾಳ ಚೆನ್ನಾಗಿದೆ ಸರ್. ಸೊ ಒಬ್ಬರಿಂದ ಒಬ್ಬರಿಂದ ಅಡ್ಮಿಷನ್ಸ್ ಆಗ್ತಲೇ ಇದೆ. ಸೊ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಅಂದರೆ ಎಲ್ಲಿ ಬೇಕಾದ್ರೂ ಬರ್ತಾರೆ ಅಂತ ನಮ್ಮ ಸ್ಕೂಲೇ ಸಾಕ್ಷಿ ಸರ್.
ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮುಂದುವರಿಯಲಿ ಅಂತ ಈ ಮೂಲಕ ಎಲ್ಲರೂ ಹಾರೈಸೋಣ, ಆಶಿಸೋಣ. ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ ವಾಣಿಶ್ರೀ ಹಾಗೂ ಸುಧೀರ್ ಅವರಿಗೆ.
ನಂತರ ವೇದಿಕೆಯಲ್ಲಿ ಶಾಲಾ ಮಕ್ಕಳು ವಿವಿಧ ಗೀತೆಗಳಿಗೆ ನೃತ್ಯ ಪ್ರದರ್ಶಿಸಿದ್ರು. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಕ್ಕಳುಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ವೇದಿಕೆಯಲ್ಲಿ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಹಾಗೂ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.